ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಭಾದ್ರಪದ ಮಾಸೆ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೇಷರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿರೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿಮ್ಮಲ್ಲಿ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋವನ್ನು ನೋಡಲು ಬಂದಿದ್ದಲ್ಲಿ ತಾವುಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿರುತ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿಯ ಮಿತ್ರರೇ, ಅಶ್ವಿನಿ ನಕ್ಷತ್ರದ 1, 2, 3, 4ನೇ ಪಾದಗಳು, ಭರಣಿ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ 1ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಮೇಷರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರ ಶುಭ ಅಶುಭ ಫಲಗಳು ಹೇಗಿದೆ ಅಂದರೆ ಬಹಳಷ್ಟು ಅದ್ಭುತದಿಂದ ಕೂಡಿದೆ ಅಂತಲೇ ಹೇಳಬಹುದು. ಮೇಷರಾಶಿಯ ಗೋಚಾರ ರೀತ್ಯ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಅವರ ಉದ್ಯೋಗ, ವ್ಯಾಪಾರ, ಕುಟುಂಬ ವಿಚಾರ, ವಿದ್ಯೆ ಮತ್ತು ಆರೋಗ್ಯದ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇಷರಾಶಿಯವರಿಗೆ ರವಿಗ್ರಹ ಪಂಚಮ ಮತ್ತು ಷಷ್ಠಮ ಸ್ಥಾನದಲ್ಲಿ ಸಂಚರಿಸುತ್ತದೆ. ಪಂಚಮ ಸ್ಥಾನಾಧಿಪತಿ ರವಿಯು ತನ್ನ ಸ್ವಂತ ಮನೆಯಲ್ಲಿ ಸಂಚರಿಸೋದ್ರಿಂದ ಸಾಕಷ್ಟು ಶುಭ ಫಲಗಳನ್ನು ಪಡೆಯಲಿದ್ದೀರಿ. ಅದೇ ರೀತಿ ರವಿಗ್ರಹವು 16ನೇ ದಿನಾಂಕದಿಂದ 6ನೇ ಸ್ಥಾನವಾದಂತಹ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಕನ್ಯಾ ರಾಶಿ ಮೇಷರಾಶಿಯವರಿಗೆ 6ನೇ ಸ್ಥಾನ. ಈ 6ನೇ ಸ್ಥಾನದಲ್ಲಿ ಗುರು ಸಂಚಾರ ಮತ್ತು ರವಿಯ ಸಂಚಾರದಿಂದ ಬಹಳಷ್ಟು ಅನುಕೂಲಗಳನ್ನು ಪಡೆದುಕೊಳ್ತೀರಿ. ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ತಮ್ಮ ಕಚೇರಿ ಕಾರ್ಯಾಲಯಗಳಲ್ಲಿ, ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ವಿರೋಧವಾಗಿ ನಡೆದುಕೊಳ್ತಕ್ಕಂತಹ ವ್ಯಕ್ತಿಗಳೆಲ್ಲರೂ ಸಹ ಈ ಸಮಯ ನಿಮಗೆ ಅನುಕೂಲವಾಗಲಿದ್ದಾರೆ. ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಈ ಸಮಯ ಜಯವನ್ನು ಸಾಧಿಸ್ತೀರಿ. ನಿಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಪ್ರತಿಯೊಬ್ಬರೂ ನಿಮ್ಮ ಕಾರ್ಯಗಳಲ್ಲಿ ಸಹಕಾರವನ್ನು ಕೊಡ್ತಾರೆ. ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರೋದ್ರ ಜೊತೆಗೆ ಈ ತಿಂಗಳು ಸ್ವಲ್ಪ ಮಟ್ಟಿನ ಪ್ರಶಂಸೆಗಳು ಸಹ ದೊರೆಯಲಿವೆ. ಈ ಹಿಂದೆ ಪೆಂಡಿಂಗ್ ಇರ್ತಕ್ಕಂತಹ ಯಾವುದೇ ಕೆಲಸಗಳಿದ್ದಲ್ಲಿ ಅಂತಹ ಕೆಲಸಗಳೆಲ್ಲವೂ ಸಹ ಈ ಸಮಯದಲ್ಲಿ ಮಾಡಿ ಮುಗಿಸ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ. ಹಾಗೆ ಅಂಗಾರಕ, ಮುಖ್ಯವಾಗಿ ಕುಜಗ್ರಹ, ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜಗ್ರಹವು ಸೆಪ್ಟೆಂಬರ್ 13ರವರೆಗೆ 6ನೇ ಸ್ಥಾನವಾದಂತಹ ಕನ್ಯಾ ರಾಶಿಯಲ್ಲಿದ್ದು ನಂತರ ಸಪ್ತಮ ಸ್ಥಾನವಾದ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತದೆ. ಹಾಗೆ ಬುಧ 5 ಮತ್ತು 6ನೇ ಸ್ಥಾನದಲ್ಲಿ ಸಂಚರಿಸುತ್ತದೆ. ಗುರುವು ಅಂದರೆ ಭಾಗ್ಯಾಧಿಪತಿಯಾದಂತಹ ಗುರುವು ತೃತೀಯ ಸ್ಥಾನದಲ್ಲಿ, ಹಾಗೆ ಶುಕ್ರನು 4ನೇ ಸ್ಥಾನದಲ್ಲಿ ಸಂಚರಿಸುತ್ತದೆ. ರಾಹು 11ನೇ ಸ್ಥಾನವಾದಂಥ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತದೆ. ಧನಾಧಿಪತಿಯಾದಂತಹ ಶುಕ್ರನು ಚತುರ್ಥ ಸ್ಥಾನವಾದ ಕರ್ಕಾಟಕ ರಾಶಿಯಲ್ಲಿರುವುದು ಸಹ ಬಹಳ ಅನುಕೂಲವಾಗಿರ್ತದೆ. ಶನಿ 12ನೇ ರಾಶಿಯಾದಂತಹ ಮೀನರಾಶಿಯಲ್ಲಿ, ಅದು ಸಹ ವಕ್ರವಾದಂತಹ ಶನಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಾನ ಅವುಗಳ ಗೋಚಾರಗಳಿಂದಲೇ ಸೆಪ್ಟೆಂಬರ್ ತಿಂಗಳಲ್ಲಿನ ದ್ವಾದಶ ರಾಶಿಗಳ ಫಲಗಳನ್ನು ಸಹ ಪ್ರೆಡಿಕ್ಟ್ ಮಾಡಲಾಗ್ತದೆ. ಓವರಾಲ್ ಈ ಎಲ್ಲ ಗ್ರಹಗಳ ಸ್ಥಿತಿಯನ್ನು ಕಂಡಾಗ ಈ ಸೆಪ್ಟೆಂಬರ್ ತಿಂಗಳು ಮೇಷರಾಶಿಯವರಿಗೆ ಆರ್ಥಿಕವಾಗಿ ಬಹಳಷ್ಟು ಲಾಭದಾಯಕವಾಗಿದೆ. ಮುಖ್ಯವಾಗಿ ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಪಂಚಮಾಧಿಪತಿಯ ಅನುಗ್ರಹದಿಂದ ಹೆಸರು, ಕೀರ್ತಿ, ಗೌರವ ಪಡಿತಕ್ಕಂತಹ ಸಾಧ್ಯತೆಗಳಿರ್ತವೆ. ಈ ಸಮಯ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನೀವು ಒಳ್ಳೆಯ ಗೌರವವನ್ನು ಪಡೆಯಲಿದ್ದೀರಿ. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ನಿಮ್ಮ ಗ್ರಾಹಕರಿಂದ ಒಳ್ಳೆಯ ಅಭಿಪ್ರಾಯಗಳು, ನಿಮ್ಮ ಮೇಲೆ ವಿಶ್ವಾಸ ಬೆಳೆಯೋದ್ರ ಜೊತೆಗೆ ನಿಮ್ಮ ವ್ಯಾಪಾರ ಕ್ಷೇತ್ರವು ಉನ್ನತ ಮಟ್ಟಕ್ಕೆ ಬೆಳೀತದೆ. ವ್ಯಾಪಾರದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಲಾಭಾಂಶವನ್ನು ಕಾಣಲಿದ್ದೀರಿ. ನಿಮ್ಮ ಕಸ್ಟಮರ್ಸ್ನೊಂದಿಗೆ ಒಳ್ಳೆಯ ಬಾಂಡಿಂಗ್ ಅಥವಾ ಒಳ್ಳೆಯ ಸ್ನೇಹವನ್ನು ಬೆಳೆಯೋದನ್ನು ಸಹ ನೀವು ಈ ಸಮಯದಲ್ಲಿ ಕಾಣಬಹುದು. ತಿಂಗಳ 3 ಮತ್ತು 4ನೇ ವಾರಗಳಲ್ಲಿ ಹೆಚ್ಚಿನ ಲಾಭಾಂಶದಿಂದ ಕೂಡಿದಂತಹ ವ್ಯಾಪಾರ ವಹಿವಾಟುಗಳು ನಡೀತವೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಬಯಸಿದ್ದೇ ಆದರೆ ಸೆಪ್ಟೆಂಬರ್ ತಿಂಗಳ 2 ಮತ್ತು 3ನೇ ವಾರಗಳಂದು ಹೊಸ ವ್ಯಾಪಾರ ಪ್ರಾರಂಭಿಸಲು ಶುಭ ಸಮಯ ಅಂತ ಹೇಳಬಹುದು. ಈ ತಿಂಗಳಲ್ಲಿ ಮೇಷರಾಶಿಯವರ ಕುಟುಂಬ ವಿಚಾರವೆಂದರೆ ಮೇಷರಾಶಿ ಜಾತಕರಿಗೆ ಈ ಸಮಯ ಕುಟುಂಬ ಸದಸ್ಯರಲ್ಲಿ ಒಳ್ಳೆಯ ಅಭಿಪ್ರಾಯ ಮೂಡುವುದರೊಂದಿಗೆ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಕುಟುಂಬ ಸದಸ್ಯರ ಸಹಕಾರ ದೊರೆಯುತ್ತದೆ. ಪತಿ ಅಥವಾ ಪತ್ನಿಯಿಂದ ನಿಮ್ಮ ಜೀವನದಲ್ಲಿ ಈ ಸಮಯ ಒಳ್ಳೆಯ ಒಡನಾಟವಿರ್ತದೆ. ನಿಮ್ಮ ಪ್ರತಿಯೊಂದು ಭಾವನೆಗಳಿಗೂ ನಿಮ್ಮ ಪತಿ ಅಥವಾ ಪತ್ನಿ ಗೌರವವನ್ನು ಮತ್ತು ಪ್ರೀತಿಯನ್ನು ನೀಡಲಿದ್ದಾರೆ. ತಿಂಗಳಾಂತ್ಯದಲ್ಲಿ ಅಂದರೆ ಸೆಪ್ಟೆಂಬರ್ 4ನೇ ವಾರದ ಸಮೀಪದಲ್ಲಿ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಕಾಣಲಿದ್ದೀರಿ. ಕುಟುಂಬ ಸದಸ್ಯರು ಅಥವಾ ನಿಮ್ಮ ಬಾಳ ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಣಸಿಗಬಹುದು. ಅಷ್ಟೇನು ತೀವ್ರವಾದ ಸಮಸ್ಯೆಗಳಲ್ಲದೇ ಇದ್ದರೂ ಸಹ ಸ್ವಲ್ಪ ಮಟ್ಟಿನ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಹೊಂದಾಣಿಕೆಯನ್ನು ಕಳೆದುಕೊಳ್ಳುವಂತಹ ಅವಕಾಶಗಳಿವೆ. ಈ ತಿಂಗಳು 4ನೇ ವಾರ, ಸೆಪ್ಟೆಂಬರ್ 4ನೇ ವಾರ ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕಳೆಯೋದ್ರಿಂದ, ತಾಳ್ಮೆಯಿಂದ ಕುಟುಂಬದೊಂದಿಗೆ ನಡೆದುಕೊಳ್ಳೋದ್ರಿಂದ ಈ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ರಿಲೀಫನ್ನು ನೀಡಬಲ್ಲದು. ಇನ್ನುಳಿದಂತೆ ಮೇಷರಾಶಿಯವರ ವಿದ್ಯಾರ್ಥಿಗಳ ವಿಚಾರವೆಂದರೆ ಈ ಸಮಯ ವಿದ್ಯಾರ್ಥಿಗಳಿಗೆ ಬಹಳ ಅದ್ಭುತವಾದಂತಹ ಸಮಯವಾಗಿದೆ. ವಿದ್ಯಾರ್ಥಿಗಳಲ್ಲಿ ಓದಿನ ಕಡೆ ಹೆಚ್ಚಿನ ಏಕಾಗ್ರತೆ ಮೂಡಲಿದ್ದು ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರುತ್ತಾರೆ. ಸ್ನೇಹಿತರ ಮತ್ತು ಶಿಕ್ಷಕರ ಸಹಾಯದಿಂದ ಈ ಸಮಯ ವಿದ್ಯೆಯನ್ನು ಬಹಳಷ್ಟು ಅನುಕೂಲಗಳನ್ನು ಪಡೆದುಕೊಳ್ತೀರಿ. ಈ ತಿಂಗಳು ಮೇಷರಾಶಿಯವರು ಆರೋಗ್ಯ ವಿಚಾರ ಅಂದರೆ ಸ್ವಲ್ಪ ಜಾಗರೂಕತೆ ವಹಿಸೋದು ಬಹಳ ಮುಖ್ಯ. ಸೆಪ್ಟೆಂಬರ್ 2 ಮತ್ತು 3ನೇ ವಾರಗಳಲ್ಲಿ ಅನಾರೋಗ್ಯ ಕಾಡ್ತಕ್ಕಂತಹ ಸಾಧ್ಯತೆಗಳು, ಮುಖ್ಯವಾಗಿ ನರಗಳ ವ್ಯಾಧಿಗಳು ಅಥವಾ ರಕ್ತ ಸಂಬಂಧಿಸಿದಂತಹ ವ್ಯಾಧಿಗಳು ಕಾಡಬಹುದಾದಂತಹ ಸಾಧ್ಯತೆಗಳಿವೆ. ಈ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಆರೋಗ್ಯ ವೃದ್ಧಿಗಾಗಿ ಪ್ರತಿದಿನ ಮುಂಜಾನೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣಬಹುದು. ಇನ್ನು ಮೇಷರಾಶಿಯವರ ಪ್ರೀತಿ ಪ್ರೇಮ ವಿಚಾರವೆಂದರೆ ಸಹಜವಾಗಿ ಶುಕ್ರ ಪ್ರೀತಿಗೆ ಕಾರಕನಾಗಿರ್ತಾನೆ. ಶುಕ್ರನ ಸ್ಥಾನಬಲದಿಂದ ಪ್ರೇಮಿಗಳಲ್ಲಿ ಒಳ್ಳೆಯ ಅಭಿಪ್ರಾಯ ಮೂಡಲಿದ್ದು ನಿಮ್ಮ ಪ್ರೀತಿ ಜೀವನವು ಇನ್ನಷ್ಟು ಬಲಗೊಳ್ಳುತ್ತೆ. ಈ ಸಮಯ ಮೇಷರಾಶಿಯ ಪ್ರೇಮಿಗಳು ಮತ್ತು ದಂಪತಿಗಳಲ್ಲಿ ನಿಮ್ಮ ಪಾರ್ಟ್ನರಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆದುಕೊಳ್ತೀರಿ. ಈ ಹಿಂದೆ ಇದ್ದಂತಹ ಕೆಲವೊಂದು ಸಮಸ್ಯೆಗಳು ದೂರವಾಗಿ ಇಬ್ಬರ ನಡುವೆ ಒಳ್ಳೆಯ ಕಮ್ಯುನಿಕೇಷನ್ ಮತ್ತು ಬಾಂಡಿಂಗ್ ಚೆನ್ನಾಗಿ ಬೆಳೀತದೆ ಅಂತ ಹೇಳಬಹುದು. ಮೇಷರಾಶಿಯವರ ಆರ್ಥಿಕ ವಿಚಾರ ಬಹಳ ಅದ್ಭುತವಾಗಿದ್ದು ಈ ಸಮಯ ಯಾವುದೇ ಸಮಸ್ಯೆಗಳಿಲ್ಲದೆ ಆರ್ಥಿಕವಾಗಿ ಬಹಳಷ್ಟು ಏಳಿಗೆಯನ್ನು ಕಾಣಲಿದ್ದೀರಿ. ಭೂಮಿ ಖರೀದಿ, ಚಿನ್ನಾಭರಣಗಳ ಖರೀದಿ, ಹಾಗೆ ವಸ್ತು ವಾಹನ ಖರೀದಿಗೆ ಮನಸ್ಸನ್ನು ಸಹ ಮಾಡಲಿದ್ದೀರಿ. ಹಾಗೆ ರಾಶ್ಯಾಧಿಪತಿ ಕುಜ 6ನೇ ಸ್ಥಾನ ಶುಕ್ರಸ್ಥಾನ ಪ್ರಭಾವದಿಂದ ಶತ್ರುಗಳಿಂದ ವಿಜಯವನ್ನು ಸಾಧಿಸಲಿದ್ದೀರಿ. ಕೋರ್ಟ್ ಕೇಸು ಅಥವಾ ಯಾವುದೇ ಕಚೇರಿ ಕಾರ್ಯಾಲಯಗಳಲ್ಲಿ ನಿಮಗೆ ಪೆಂಡಿಂಗ್ ಇರತಕ್ಕಂತಹ ಕೆಲಸಗಳು ಸಹ ನಿಮ್ಮ ಪರವಾಗಿ ನಡೀತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಈ ಸಮಯ ನೀವು ಪ್ರಯತ್ನಿಸಿದ್ದೇ ಆದಲ್ಲಿ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ನೀವು ವಿಜಯವನ್ನು ಸಾಧಿಸಬಹುದು. ವೀಕ್ಷಕರೇ, ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು ತಾವು ತಮ್ಮ ವೈಯಕ್ತಿಕ ಜಾತಕವನ್ನು ಸಹ ಪರಿಶೀಲಿಸಿಕೊಳ್ಳಬೇಕು. ಜನ್ಮ ಜಾತಕದಲ್ಲಿರ್ತಕ್ಕಂತಹ ಗ್ರಹಗಳು ಮತ್ತು ದಶ ಮತ್ತು ಅಂತರ್ದಶಗಳು ನಿಮಗೆ ಅನುಕೂಲವಾಗಿದ್ದು, ಅದರ ಜೊತೆಗೆ ಗ್ರಹಗಳ ಗೋಚಾರ ರೀತಿ ಹೇಳ್ತಕ್ಕಂತಹ ಫಲಗಳೆಲ್ಲವೂ ನಿಮಗೆ ಅನುಕೂಲವಾಗಿದ್ದಲ್ಲಿ ನೀವು 100% ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ವೀಕ್ಷಕರೇ, ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನನ್ನ ಆರಾಧ್ಯ ದೇವಿ ಜೈ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.